ಕಥೆಯಲ್ಲಿ ಸೂಕ್ಷ್ಮತೆ ಏನಂತಂದರೆ, ಈಗ ನಾವು ಇತಿಹಾಸನ ನೀವು ಚೇಂಜ್ ಮಾಡೋದಕ್ಕಾಗೋದಿಲ್ಲ, ಅದನ್ನು ಅದು ಹೆಂಗೆ ಹೇಳ್ಕೊಂಡು ಬಂದಿರ್ತಾರೆ ನಮ್ಮ ಪೂರ್ವಜರು ಅದನ್ನ ಹೇಳ್ತಾ ಹೋಗಬೇಕಾಗುತ್ತೆ. ಓಕೆ, ಈಗ ಫ್ಯೂಚರನ್ನು ಯೋಚನೆ ಮಾಡೋದಿದೆಯಲ್ಲ, ಭವಿಷ್ಯ, ಅದ್ರ ಬಗ್ಗೆ ಒಬ್ಬೊಬ್ರಿಗೆ ಒಂದೊಂದು ಕಲ್ಪನೆ. ನಾನೊಂಥರ ಯೋಚನೆ ಮಾಡ್ಬೋದು, ನೀವೊಂಥರ ಯೋಚನೆ ಮಾಡ್ಬೋದು. ಈಗ ಕಲ್ಕಿ ಬಂತಲ್ಲ, ಕಲ್ಕಿ ಅವರೊಂದು ಸ್ಟೈಲಲ್ಲಿ ಯೋಚನೆ ಮಾಡಿದ್ರು. ಈಗ ಬಿಲ್ಲಾರಂಗ ಭಾಷಾ ನೀವು ಹೇಳಿದ್ರಿ ಫ್ಯೂಚರ್ ಬಗ್ಗೆ ನಂದು ಇರುತ್ತೆ ಅಂತ. ನೀವು ಯೂಶ್ವಲಿ ಏನು ಅದಕ್ಕೆ ಒಂದು ಈ ಇತಿಹಾಸ ಅಂದರೆ ಹಿಂದೆ ಈ ಪೌರಾಣಿಕ ಟಚ್ ಕೊಟ್ಟು ಹೇಳ್ಕೊಂಡು ಹೋಗ್ತೀರಾ ಅಥವಾ ಇನ್ನು ಬೇರೆ ಥರದಲ್ಲಿ <laughs> ಯೋಚನೆ? ನಿಮ್ಮ ಒಂದು ಕಲ್ಪನೆಯ ಒಂದು ಲಹರಿಯ ಒಂದು ಹಿಂಟ್ ಕೊಡಿ ಸಾಕು.
ಈ ಕಲ್ಪನೆ ನಾನು ವೆರಿ ವೆರಿ ಸಿಂಪ್ಲಿಸ್ಟಿಕ್ಕಾಗಿ ಹೇಳಬೇಕು ಅಂದರೆ, ಈಗ ಡಿಸ್ಟೋಪಿಯನ್ ವರ್ಲ್ಡ್ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ಸಿನಿಮಾಗಳು ಬಂದಿದೆ. ನೀವು ಇವಾಗ ಒಂದಷ್ಟು ಸಿನಿಮಾಗಳು ಹೇಳಿದ್ರಿ, ಒಬ್ಬೊಬ್ಬರು ಒಂದೊಂದು ಅಪ್ರೋಚಲ್ಲಿ ಮಾಡ್ತಾರೆ. ಆ್ಯಂಡ್ ಅಡ್ವಾಂಟೇಜ್ ಏನಂದರೆ, ಈ ಥರ ಒಂದು ಸಿನಿಮಾ ಮಾಡಿದಾಗ ನಾನು ಏನು ತೋರಿಸ್ತೀನಿ ಅದು ತಪ್ಪು ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಹೇಳಬೇಕು ಅಂದರೆ ಇನ್ನೂರು ವರ್ಷ ಆದಮೇಲೆ ಯಾರು ಸಿನಿಮಾ ನೋಡ್ತಾ ಇರ್ತಾರೆ ಆ ಟೈಮಲ್ಲಿ ಅವ್ರು ಹೇಳ್ಬೋದಷ್ಟೇ, ಏ ನಮ್ಮ ಪ್ರಪಂಚ ಹೀಗಿಲ್ಲ ಅಂತ. ಸೊ ಅದೊಂದು ಅಡ್ವಾಂಟೇಜ್ ಇದೆ. But it is also challenging. ಯಾಕಂದರೆ ನೀವು ಇವಾಗ ನೀವು ನನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ಇಲ್ಲಿ ಇಲ್ಲೊಂದು ಕ್ಯಾಮ್ರಾ ಇದೆ, ಇಲ್ಲೊಂದು ಮೈಕ್ ಇದೆ. ನಾನು ಫ್ಯೂಚರ್ ಅಂತ ತೋರಿಸಿದಾಗ ಇದನ್ನು ತಂದ್ಬಿಟ್ಟು ನಾನು ಶೂಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಇದನ್ನು ಡಿಸೈನ್ ಮಾಡಿಸ್ಬೇಕು, ಅದನ್ನು ಡಿಸೈನ್ ಮಾಡಿಸ್ಬೇಕು, ಕಾಸ್ಟ್ಯೂಮು ಡಿಸೈನ್ ಮಾಡಿಸ್ಬೇಕು. ನೀವು ಒಂದು ಪೆನ್ನಲ್ಲಿ ಬರೀತಾ ಇದ್ದೀರಾ, ಆ ಪೆನ್ನು ಡಿಸೈನ್ ಮಾಡಿಸ್ಬೇಕು. So everything in the film is designed. There is nothing that I can use. ಇವತ್ತು ಪ್ರಪಂಚದಲ್ಲಿ ಇರೋದನ್ನು ಯಾವುದು ಯೂಸ್ ಮಾಡೋಕ್ಕಾಗಲ್ಲ ನಾನು. ಸೊ ಕ್ರಿಯೇಟ್ ಮಾಡಿಸ್ಬೇಕು, ಅದೊಂದು ಚಾಲೆಂಜ್ ಇದೆ. ಸೊ ಇವಾಗ ಅದಕ್ಕೇನು ಮಾಡ್ತಾ ಇದೀವಿ ನಾವು, ಎಲ್ಲದಕ್ಕೊಂದು ಕಾನ್ಸೆಪ್ಟ್ ಆರ್ಟ್ ಮಾಡಿಸ್ತಾ ಇದ್ದೀವಿ. ಇದು ಹೀಗೆ ಕಾಣಬೇಕು, ಇದು ಹೀಗೆ ಕಾಣಬೇಕು. ಮೊನ್ನೆ ನಾವೇನು ರಿಲೀಸ್ ಮಾಡಿದ್ವಿ, ಈ ಪ್ರಪಂಚ ಈ ರೀತಿ ಫಾರ್ಮ್ಯಾಟಲ್ಲಿರುತ್ತೆ, ಇದು ಈ ರೀತಿ ಫಾರ್ಮ್ಯಾಟಲ್ಲಿರುತ್ತೆ. ಇದರಲ್ಲಿ ಒಂದು ಕಾಸ್ಟ್ಯೂಮ್ ಇರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ವೆಹಿಕಲ್ಸ್ ಇರ್ಬೋದು, ಪ್ರತಿಯೊಂದೂ ಕಸ್ಟಮ್ ಡಿಸೈನ್ ಮಾಡ್ತಾಯಿದ್ದೀವಿ. There is nothing that okay ಇದಕ್ಕೆ ನೀವು ಒಂದು ಕೆಲಸ ಮಾಡಿ ಒಂದು ಟಾಟಾ ಸುಮೋ ತಂದ್ಬಿಡಿ, ಇದಕ್ಕೆ ಇದನ್ನು ತಂದ್ಬಿಡಿ, ಅದು ಆಗಲ್ಲ. ಜೀಪ್ ಇದ್ದರೆ ಆ ಜೀಪ್ ಯಾವ ರೀತಿ ಇರಬೇಕು, ಬೈಕ್ ಇದ್ದರೆ ಇವಾಗ ಬೈಕ್ ಒಂದು ರೆಡಿ ಮಾಡಿಸ್ತಾ ಇದ್ದೀವಿ ಇವಾಗ, ಅದು ಯಾವ ರೀತಿ ಇರಬೇಕು. ಸೊ ಪ್ರತಿಯೊಂದು ಡಿಸೈನ್ ಆಗ್ತಾಯಿದೆ. ಬಟ್ ಯಾವ ರೀತಿ ಆಗ್ತಾಯಿದೆ ಅನ್ನೋದು, ಯಾವ ಒಂದು ಡೈರೆಕ್ಷನ್ ನಾವು ಹೋಗ್ತಾರೆ ಅನ್ನೋದು ಮುನ್ ನಮ್ಮದು ಒಂದು ಟೀಸರ್ ಥರ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದರಲ್ಲಿ I think ಇನ್ನೊಂದು ಸ್ವಲ್ಪ ಕ್ಲಾರಿಟಿ ಕೊಡ್ತೀವಿ ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಪ್ರಪಂಚನ ಅಂತ. ಬಟ್ ಇಂಟೆನ್ಷನ್ is, ಇದುವರೆಗೂ ಯಾವ ಡೈರೆಕ್ಷನಲ್ಲಿ ತೊಗೊಂಡು ಹೋಗಿದ್ದಾರೆ ಒಂದು ಡಿಸ್ಟೋಪಿಯನ್ ಸಿನಿಮಾನ, ಅದರಿಂದ ಆಚೆ ಬಂದು ಇನ್ನೊಂದು ಡೈರೆಕ್ಷನಲ್ಲಿ ಹೋಗೋಣ ಅಂತ. ಯಾಕಂದರೆ ನೀವು ಕಲರ್ಸ್ ನೋಡಿದ್ರೆ ನಾವು ಮೊನ್ನೆ ಬಿಟ್ಟಂಥ ಒಂದು ಇದರಲ್ಲಿ ನಾವು ಬೇರೆ ಥರ ಒಂದು ಕಲರ್ ಪ್ಯಾಲೆಟ್ ಪ್ಲ್ಯಾನ್ ಮಾಡಿದ್ದೀವಿ ಇದಕ್ಕೆ. So which is generally not associated with the dystopian films. Usually dystopian ಅಂದಾಗ ಬ್ರೌನಿಶ್ ಹೋಗ್ತಾರೆ, ಡಾರ್ಕ್ ಹೋಗ್ತಾರೆ. ಸೊ ನಾವು ಅದನ್ನು ಬಿಟ್ಟು ಬೇರೆ ಏನೋ ಮಾಡೋಣ ಅನ್ನೋ ಒಂದು ಪ್ರಯತ್ನ.